ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಮೇ ತಿಂಗಳ ನೋ ಕಾಂಟ್ಯಾಕ್ಟ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಟವರ್ ಕಾರ್ಡ್ ಬಂದಿದೆ. ರಶ್ಶಿಂಗ್ ಟುವರ್ಡ್ಸ್ you ಅಂತ ಹೇಳ್ತೀನಿ. ಎನರ್ಜಿ ಅದರ್ ಪರ್ಸನ್ ನಿಮ್ಮ ಕಡೆ ರಶ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಲೈಕ್ ಅವ್ರಿಗೆ ಬ್ಲೇಮಿಂಗ್ ಎನರ್ಜಿ ಕೂಡ ಇದೆ. ನೀವು ಅದನ್ನು ಮಾಡಿದ್ರಿ, ಇದನ್ನು ಮಾಡಿದ್ರಿ, ಅದು ಅವಾಗ ಅದನ್ನು ಹೇಳಿದ್ರಿ, ಇದನ್ನು ಹೇಳಿದ್ರಿ ಅಂತ ಬ್ಲೇಮ್ ಕೂಡ ಮಾಡ್ಬೋದು. ಬಟ್ ನಿಮ್ಮ ಹತ್ರಕ್ಕೆ ಬಂದು ಮೆಸೇಜ್ ಅಥವಾ ಕಾಲ್ ಮಾಡಿ ಸೊ ಪ್ಯಾಚಪ್ ಆಗೋ ಚಾನ್ಸಸ್ ಇದೆ ಅಂತ ನಾನು ಹೇಳ್ತೀನಿ ನೋ ಕಾಂಟ್ಯಾಕ್ಟಲ್ಲಿದ್ದರೆ. Second World card and third is a Knight of Swords card ಬಂದಿದೆ. "You did this, you did that" ಅಂತ ಹೇಳ್ತಾರೆ. ಏನು ಅಂದರೆ, ಲೈಕ್ ಒಂದು ಟ್ವಿಸ್ಟ್ ಇದೆ ಇಲ್ಲಿ. ಎಲ್ರಿಗೂ ಅನ್ವಯಿಸಲ್ಲ, ಕೆಲವ್ರಿಗೆ ರೀಕನ್ಸಿಲೇಷನ್ ಹೇಳ್ತೀನಿ ನಾನು. ಇನ್ನೂ ಕೆಲವ್ರಿಗೆ ಅದರ್ ಪರ್ಸನ್ ಬಂದರೂ ಕೂಡ ಇವಾಗ ಏನು ನೀವು ನೋ ಕಾಂಟ್ಯಾಕ್ಟಲ್ಲಿದ್ದು ಅವರು ಏನು ಸಫರ್ ಮಾಡಿದ್ದಾರೆ, ಯಾವ ರೀತಿ ಅವ್ರಿಗೆ ಸಫರಿಂಗ್ ಆಗಿದೆ, ಅದನ್ನು ನೀವು ಅನುಭವಿಸ್ಲಿ, ಅವ್ರು ಪಟ್ಟಿರೋ ಕಷ್ಟನ ನೀವು ಪಡಬೇಕು ಅನ್ನೋ ಇಂಟೆನ್ಷನ್ನಿಂದ, ರಿವೆಂಜ್ಫುಲ್ ಎನರ್ಜಿಯಿಂದನೂ ಅವ್ರು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಫೋರ್ತ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್, ಫಿಫ್ತ್ ನನಗೆ ಟೂ ಆಫ್ ಪೆಂಟಿಕಲ್ಸ್, ಸಿಕ್ಸ್ತ್ ನನಗೆ ಟೂ ಆಫ್ ಸಾರ್ಡ್ಸ್ ಕಾರ್ಡ್ ಬಂದಿದೆ. This person wants to you to suffer ಅಂತ ಹೇಳ್ತೀನಿ. ಇದರ್ ಯು ಏನು ಅಂದರೆ ಥರ್ಡ್ ಪಾರ್ಟಿ ಇದೆ ಇಲ್ಲಿ ಸಮಥಿಂಗ್. ಕೆಲವ್ರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಹೇಳ್ತೀನಿ. ಬಟ್ ಅವ್ರು ಥರ್ಡ್ ಪಾರ್ಟಿ ಜೊತೆ ಹ್ಯಾಪಿ ಆಗಿಲ್ಲ. ನಿಮ್ಮನ್ನು ಡಿಚ್ ಮಾಡಿ ಬೇರೆಯವ್ರಿಗೋಸ್ಕರ ಹೋಗಿದ್ರೆ ಕೆಲವರು ಆ ವ್ಯಕ್ತಿ ಜೊತೆ ಹ್ಯಾಪಿ ಆಗಿಲ್ಲ, ಪುನಃ ನಿಮ್ಮ ಜೊತೆ ಪ್ಯಾಚಪ್ ಆಗಬೇಕು ಅನ್ನೋ ಇಂಟೆನ್ಷನ್ ಇದೆ. ಸೆವೆಂತ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಮೇ ಬಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಆ ವ್ಯಕ್ತಿ ಕಡೆಯಿಂದ ಕಾಲ್ ಅಥವಾ ಎಮೋಷ್ನಲ್ ಮೆಸೇಜ್ ಬರ್ಬೋದು. ಬೆಗ್ಗಿಂಗ್ ಫಾರ್ ರೀಕನ್ಸಿಲೇಷನ್ ಅಂತ ಹೇಳ್ತೀನಿ. ರೀಚ್ ಔಟ್ ಮಾಡ್ಬೋದು. ಸೊ ಮೇ ಬಿ ಸ್ಟಿಲ್ ಲಾಸ್ಟಲ್ಲಿ ಕೊನೆಯಲ್ಲಿ ಏನು ಅಂದರೆ ನೀವು ಕೂಡ ಇದನ್ನೇ ಬಯಸ್ತಾ ಇದ್ರಿ ಅಂತ ಅನ್ಕೋತೀನಿ. ಕೆಲವ್ರಿಗೆ ರೀಚ್ ಔಟ್ ಆಗಬೇಕು ಅದರ್ ಪರ್ಸನ್ ಜೊತೆ, ಮತ್ತೆ ನಾವು ಮುಂಚಿನ ಥರ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಖಂಡಿತ ಪಾಸಿಬಲಿ 100% ಅದಾಗುತ್ತೆ. ಸೊ ಅದರ್ ಪರ್ಸನ್ ಆದರೂ ನಿಮ್ಮ ಹತ್ರ ಬರ್ತಾರೆ ಅಥವಾ ನೀವಾದರೂ ಅದರ್ ಪರ್ಸನ್ ಜೊತೆ ಮತ್ತೆ ರೀಕನ್ಸಿಲೇಷನ್ನ ಹೇಳ್ತೀನಿ. Thank you.